Hi everyone, welcome back to my channel Ashna family vlogsನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಈಗ ನಾನು blog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ blog ಸ್ಪೆಷಲ್ ಆಗಿದೆ, ಅಂದರೆ ಡೈಲಿನೇ ಸ್ಪೆಷಲ್ ಇರುತ್ತೆ, ಬಟ್ ಇವತ್ತು ನಾನು chicken ಮಾಡ್ತಾಯಿದ್ದೀನಿ. ಅದು ಒಂಥರ ಡಿಫ್ರೆಂಟ್ ಸ್ಟೈಲ್ ಒಳಗೆ ನಾನು chicken ಮಾಡ್ತಾಯಿದ್ದೀನಿ. ಭಾಳ ಅಂದರೆ ಭಾಳ ಟೇಸ್ಟಿ ಆಗುತ್ತೆ. ಮತ್ತು ಇವ ಇದು ನಾನು ಪನ್ನೀರ್ ಮಸಾಲ ಮಾಡ್ತಾಯಿದ್ದೀನಿ ಬ್ರೇಕ್ಫಾಸ್ಟಿಗೆ ಅಂತೇಳಿ ಮಕ್ಕಳಿಗೆ. ಅದು ಮಕ್ಕಳಿಗೆ ಭಾಳ ಇಷ್ಟ, ಪನ್ನೀರ್ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ, ಹಾಗಾಗಿ ಮಾಡ್ತಾಯಿದ್ದೀನಿ. ಬಟ್ ಅದು ಇವತ್ತು ನಾನು ಫುಲ್ ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ, ಏನೋ ಸ್ವಲ್ಪ ತೋರಿಸ್ತಾ ಇದ್ದೀನಿ, ಅದು ನೀವು ಮುಂದೆ ನೋಡಬೇಕು, ಭಾಳ ಟೇಸ್ಟಿ ಆಗುತ್ತೆ. ಮತ್ತು ಹಾಗೆ ನಿನ್ನೆ ಎಷ್ಟೋ ಒಳ್ಳೆ ಕಾಮೆಂಟ್ ಮಾಡಿದ್ರಿ, ಮತ್ತು ಹಸ್ಬೆಂಡ್ ಬಿರಿಯಾನಿ ಮಾಡಿದ್ರಲ್ಲ, ಎಲ್ಲರೂ ಚಲೋ ಮಾಡಿದ್ರಿ ಭೈಜಾನ, ಚಲೋ ಮಾಡಿದ್ರಿ ಸರ್, ಎಲ್ಲರೂ ಒಳ್ಳೆ ಕಾಮೆಂಟ್ ಮಾಡಿದ್ರಿ. ತುಂಬ ತುಂಬ thanks ರೀ ಫ್ರೆಂಡ್ಸ್, ಎಲ್ಲರಿಗೂ ಹೃದಯಪೂರ್ವಕವಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ಥರ ನನ್ನ ನಮ್ಮ ವಿಡಿಯೋ ಎಲ್ಲರೂ ಇಷ್ಟಪಡಕತ್ತಾರೆ ಅಂತೇಳಿ ನಾನು ತುಂಬ ಖುಷಿ ಆಯಿತು, ತುಂಬಾ ಖುಷಿ ಆಯಿತು. ಹಾಗಾಗಿ ಮತ್ತು ನೀವು ಈಗಂತೂ ನಮ್ಮ blogging ಜಾಸ್ತಿ ಇರುತ್ತೆ, ಹಾಗಾಗಿ ಅದರ ಜೊತೆ ನಾನು ರೆಸಿಪಿನ ಶೇರ್ ಮಾಡ್ಬೇಕಂತ ಹೇಳಿ ಶೇರ್ ಮಾಡ್ತಾಯಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ನಾನು ಮತ್ತೆ ನೀವು ಯಾವ ರೆಸಿಪಿ ನೋಡ್ಬೇಕಂತೀರಿ, ಮತ್ತು blogging ಒಳಗೆ ಏನು ಹೊಸ್ದಾಗಿ ಏನು ನೋಡ್ಬೇಕನ್ಸ ಅನಿಸುತ್ತೆ ಅದು ಕಮೆಂಟ್ ಮಾಡಿ ಹೇಳಿ ನನಗೆ, ಒಂದು ಕಮೆಂಟ್ ಹಾಕಿ. ಮತ್ತು ನೀವು ಎಲ್ಲಿಂದ ನೋಡ್ತಾ ಇದ್ದೀರಿ ಅದನ್ನು ಹೇಳಬೇಕು ನನಗೆ ಕಮೆಂಟಲ್ಲಿ. ಓಕೆ ಫ್ರೆಂಡ್ಸ್, ಈಗ ನೋಡಿರಿ ಇವತ್ತಿನ blog ನೋಡಿ ಎಲ್ಲರಿಗೂ ಖುಷಿ ಆದರೆ ಒಳ್ಳೆ ಕಾಮೆಂಟ್ ಮಾಡಿರಿ, ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿರಿ, like share subscribe my channel, bell ಐಕನ್ಗೆ click ಮಾಡಿ ಬೆಲ್ ಗಂಟೆಗೆ ಪ್ರೆಸ್ ಮಾಡಿದರೆ ನಾವು ಹೊಸದಾಗ ವಿಡಿಯೋ ಹಾಕ್ತೀನಲ್ಲ ನಿಮಗೆ ಸಿಗುತ್ತೆ ಸಿಗುತ್ತೆ ನಿಮಗೆ ತಲುಪುತ್ತೆ. ಓಕೆ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಬಿಟ್ಬೇಡ್ರಿ. ಇದು ಇದು ಬೆಲ್ ಬಟನ್ ಇರುತ್ತಲ್ಲ, ಪ್ರೆಸ್ ಮಾಡಿರಿ. ಹಾಕಿದ ತಕ್ಷಣ ಪ್ರೆಸ್ ಮಾಡಿದರೆ ನಿಮಗೆ ಹೊಸದಾಗಿ ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ಸಿಗುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತೆ ಮತ್ತೆ ಹೇಳ ಹೇಳಕತ್ತೀನಿ, ಯಾಕಂದರೆ ಒಬ್ರಿಗೆ ಗೊತ್ತಾಗಲ್ಲ ಒಬ್ರಿಗೆ ಗೊತ್ತಾಗಲ್ಲ, ಹಾಗಾಗಿ ಈ ಥರ ಹೇಳಿದೆ ನಾನು. ಈಗ ನೋಡಿರಿ ಫ್ರೆಂಡ್ಸ್, ಈಗ ನಂದು blog ನೋಡಿರಿ, ಎಲ್ಲರಿಗೂ ಇಷ್ಟ ಆದರೆ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲರಿಗೂ ಶೇರ್ ಮಾಡಿರಿ ಫ್ರೆಂಡ್ಸ್. ಎಲ್ಲರಿಗೂ ನಿನ್ನೆ ಅಷ್ಟೇ ಯಾರ್ಯಾರು ಕಾಮೆಂಟ್ ಮಾಡ್ಯಾರ ನನಗೆ ಎಲ್ಲ ತುಂಬ ತುಂಬ thanks friends. ಇದೇ ಥರ ಕಾಮೆಂಟ್ ಮಾಡ್ತಾಯಿರಿ, ಮತ್ತು ಇದೇ ಥರ ನಿಮ್ಮ ಪ್ರೀತಿ ತೋರಿಸ್ತಾ ರೀ ಅಕ್ಕನ ಮೇಲೆ. ಓಕೆ ಫ್ರೆಂಡ್ಸ್, ನನಗೆ ತುಂಬ ಖುಷಿ ಆಯ್ತು ರೀ. ಅಂದರೆ ಹಸ್ಬೆಂಡ್ಗೆ ಡೈಲಿ ವಿಡಿಯೋಸಲ್ಲಿ ಬರ್ತಾ ಅಂದರೆ ಬರ್ತಾರಂದರೆ ನಾನು ಅವ್ರ ಜೊತೆ ನೀವು ಅವ್ರದ್ದು ಇಷ್ಟ ನಮ್ಮ ಇಬ್ಬರು ಜೋಡಿ ನೀವು ಇಷ್ಟಪಡಕತ್ತೀರ ಅಂದರೆ ನಾವಿಬ್ಬರು ಕೂಡ ಅಡುಗೆ ಮಾಡ್ತೀವಿ. ಇಲ್ಲಾಂದರೆ ನಾನೇ blogging ಮಾಡ್ತಾಯಿದ್ದೀನಲ್ಲ ಸಪ್ರೇಟಾಗಿ, ಅದು ಆದ್ರೆ ನಡೀತೈತೆ. ನೀವು ಕಮೆಂಟ್ ಮಾಡಿ ಏನಂತೀರಿ ಅಭಿಪ್ರಾಯ ತಿಳಿಸ್ರಿ ನಮ್ಗೆ, ನಿಮ್ಮದು ನಿಮ್ಗೆ ಏನು ಇಷ್ಟ ಆಗುತ್ತೆ blogging ಒಳಗೆ ಅದು ನಾವು ಖಂಡಿತವಾಗಿ ನಿಮ್ಮ ಜೊತೆ ನಾವು ಶೇರ್ ಮಾಡ್ಕೊತೀವಿ. ನಮ್ದು ಹಾಗೆ blogging ಇಷ್ಟ ಆದರೆ ಅದನ್ನು ಹೇಳಬೇಕು ಕಮೆಂಟ್ ಒಳಗೆ. ಓಕೆ ಫ್ರೆಂಡ್ಸ್, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹಾಗಾಗಿ ಹೀಗೆ ಮತ್ತೇನು ಹೇಳಕ್ಕೆ ಏನು ಏನು ಹೇಳ್ಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಿಮ್ಮ ಜೊತೆ ಭಾಳ ಸಾಕಷ್ಟಿದೆ ಶೇರ್ ಮಾಡೋದು, ಅಂದರೆ ಎಲ್ಲದು ಶೇರ್ ಮಾಡೋದು ಆಗಲ್ಲ blogging ಒಳಗೆ. ಹಾಗಾಗಿ ಒಂದೊಂದು ಒಂದೊಂದು ಸಲ ಹೊರಗೆ ಹೊರಗಡೆ ಹೋಗಿರ್ತೀವಿ, ಅಂದರೆ ಜಾಸ್ತಿ ನಮ್ಗೆ ಶೇರ್ ಮಾಡೋದಾಗಲ್ಲ. ಹಾಗಾಗಿ ಇವತ್ತು ನಮ್ಗೆ ಸ್ವಲ್ಪ ಮಾರ್ಕೆಟ್ ಸ್ವಲ್ಪ ಹೋಗೋದಿದೆ. ನಮ್ಮ ನೋಡೋಣ, ನಮ್ಮ ತಮ್ಮ ಬರ್ತೀನಿ ಅಂತ ಹೇಳಿದ್ರು, ಅವ್ರು ಬಂದರೆ ಅವ್ರ ಜೊತೆ ಹೋಗೋದು, ಇಲ್ಲಾಂದರೆ ನಾವೇ ಹೋಗಿ ಬರ್ಬೇಕಂಥೇಳಿ ಮಾಡೀವಿ. ಮತ್ತೀಗ ನಾನು ಪನ್ನೀರ್ ಮಾಡ್ತಾಯಿದ್ದೀನಿ, ಅದನ್ನು ನಾನು ತಂದಿಲ್ಲ, ಹಾಗಾಗಿ ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ತರಬೇಕು. ಮೊದಲೇ ಒಂದು ಪ್ಯಾಕೆಟ್ ಇತ್ತು, ನೋಡೋಣ, ಅದೇ ಇದ್ದರೆ ಅದೇ ಮಾಡ್ತೀನಿ, ಇಲ್ಲಾಂದರೆ ತೊಗೊಂಬರೋದಿದ್ರೆ ತೊಗೊಂಬಂದು ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ, ಲೆಂತಿ ಆಗಿಬಿಡುತ್ತೆ ಹಾಗೆ ನಾನು ಮಾತಾಡ್ಕೊತ ನಿಂತ್ಬಿಟ್ರೆ. ಓಕೆ, ಒಳಗೆ ಹೋಗೋಣ, ಕರ್ಕೊಂಬರೋಣ, ಕರ್ಕೊಂಡು ಹೋಗ್ತೀನಿ ಸರಿ. ಈಗ ನೋಡಿ ಫ್ರೆಂಡ್ಸ್, ಮಷಿನ್ ಒಳಗೆ ಬಟ್ಟೆ ಹಾಕಿನಿ, ಬಟ್ಟೆ ತಿರುಗ್ತಾ ಇದ್ದಾವೆ. ಮನೆಯೆಲ್ಲ ಕ್ಲೀನಿಂಗ್ ಅಂತೂ ಫುಲ್ ಆಗಿದೆ ನಂದು. ಈಗ ಬ್ರೇಕ್ಫಾಸ್ಟ್ ಏನು ಮಾಡಬೇಕು ಅದು ನೋಡಬೇಕು. ಫಸ್ಟ್ ಮನೆಯೇ ನಾನು ಎದ್ದ ಕೂಡಲೇ ಮನೆ ಕ್ಲೀನ್ ಮಾಡೋದು, ಅದೇ ಒಂದು ದೊಡ್ಡ ಕೆಲಸ ನನ್ಗೆ. ಹಾಗಾಗಿ ಅದು ಮನೆ ಮತ್ತು ಸ್ಟವ್ ಎಲ್ಲ ಕ್ಲೀನ್ ಮಾಡಿದರೆ ಅದು ಒಂಥರ ನನ್ಗೆ ಚಲೋ ಅನ್ಸುತ್ತೆ ಮಾಡೋಕೆ ಅಡುಗೆ. ಇಲ್ಲ ಅದು ಹಾಗೆ ಬಿಟ್ಟೆ ಅಂದರೆ ಒಂಥರ ಹೆಡ್ಡೇಕ್ ಆಗ್ಬಿಡುತ್ತೆ ರೀ. ಹಾಗಾಗಿ ಯಾವಾಗ ನನ್ಗೆ ಕ್ಲೀನ್ ಇರಬೇಕು, ನೀಟ್ ಆ್ಯಂಡ್ ಕ್ಲೀನ್ ಇದ್ದರೆ ನನ್ಗೆ ಖುಷಿ ಆಗುತ್ತೆ ಅಡುಗೆ ಮಾಡೋಕೆ ಎಲ್ಲ. ಇಲ್ಲಾಂದ್ರೆ ಅದು ಒಂಥರ ಇದ್ದರೆ ನಂಗೆ ಒಟ್ಟು ಮನಸ್ಸೇ ಆಗಲ್ಲ ರೀ ಅಡುಗೆ ಮಾಡೋಕೆ. ಹಾಗಾಗಿ ಒಟ್ಟು ಮಾಡೋಕ್ಕೂ ಹೋಗಲ್ಲ ಆ ಥರ ಇದ್ದರೆ. ಸ್ವಚ್ಛಾಗಿದ್ರೆ ನಾನು ಎಲ್ಲ ಮಾಡ್ಕೊತೀನಿ, ಅಂದರೆ ನಾನೇ ಮಾಡ್ಕೋಬೇಕು, ನಾನೇ ಎಲ್ಲ ಮಾಡ್ಕೋಬೇಕು. ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತಾ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿ. ಕಿಚನ್ ಒಳಗೆ ಬಂದೀನಿ, ಕೆಲಸ ಸ್ಟಾರ್ಟ್. ಭಾಳ ಕೆಲಸ ಇದೆ ನನಗೆ. ಫಸ್ಟ್ ಡೋರ್ ಬಂದ್ ಮಾಡ್ತೀನಿ, ಆಮೇಲೆ ಸ್ಟಾರ್ಟ್ ಮಾಡ್ತೀನಿ.
Five minutes later.
ಜಾರು ಮೇಡಮ್ ಈಗ ಎದ್ದು ಫ್ರೆಶ್ ಆಗಿ ಬಂದಾರ. ಈಗ ಜಿಮ್ಮಿ ಆಟ ಆಡ್ತಾ ಇದ್ದಾಳ. ಜಿಮ್ಮಿ, ಏ ಕಿಟ್ಟಿ, ಕಿಟ್ಟವ್ವ, मुँह धोली माचा दांता लगड़ी साबुन से धोली कैसी धोली? साबुन से धोलेगा ना, ऐसा नहीं धोलेना। हाँ, ಸಾಬೂನು ತೊಗೊಂಡು ಸ್ವಚ್ಛಾಗಿ ತೊಳ್ಕೊಬೇಕು ಮುಖ. ನನ್ನ ಬ್ಲಾಗ್ ಎಂಜಾಯ್ ಮಾಡಕತ್ತೀರಿ ನೋಡಿ. ಕಿಟ್ಟಿ, ಏ Kitty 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 Kitty.
Hi friends, Ashna family vlog welcome ರೀ. ಇವತ್ತು ನಾವು ಈಗ ಇದ್ದು ನೋಡ್ರಿ. ಇವತ್ತು ನಾನು ಈಗ vlog ಸ್ಟಾರ್ಟ್ ಮಾಡಕತ್ತೀನಿ ರೀ. ನಾ ನನ್ನ ಮಮ್ಮಿಗೆ ಇದು ಒಳಗೆ ಕೆಲಸ ಐತ್ರಿ, ನಾನು ಸ್ಟಾರ್ಟ್ ಮಾಡಕತ್ತೀನಿ ರೀ ಇದು vlog.
ಈಗ ನೋಡಿ ಫ್ರೆಂಡ್ಸ್, ನಾನು ಲಂಚಿಗೆ ಅಂತ ಹೇಳಿ ಈಗ ನಾನು chicken ಮಾಡ್ತಾಯಿದ್ದೀನಿ. ಫುಲ್ ಟೇಸ್ಟಿಯಾಗಿ ಆಗುತ್ತಾ. ಅಂದರೆ ಈ ರೆಸಿಪಿ ನಾನು ಫುಲ್ ತೋರಿಸಿಲ್ಲ. ಇದು ಅರ್ಧ ಕೆ ಜಿ chicken, ಒಂದು ಲೆಗ್ ಪೀಸ್ ಇದೆ. ಅಂದರೆ ಫುಲ್ ಪೀಸಸ್ ಇದಾವೆ ರೀ ಫ್ರೆಂಡ್ಸ್. ಒಂದೇ ಲೆಗ್ ಪೀಸ್ ಹಾಕೊಂಬಂದು, ಯಾಕಂದರೆ ಮಗನಿಗೆ ಭಾಳ ಇಷ್ಟ ಆಗುತ್ತೆ. ಹಾಗಾಗಿ ಈಗ ನೋಡಿ ಫ್ರೆಂಡ್ಸ್, ಒಂದು ಲೆಗ್ ಪೀಸ್ ಮತ್ತು ಈಗ ಏನೇನು ಮಸಾಲೆ ಹಾಕೀನಿ ಅದೆಲ್ಲ ನಾನು ಹೇಳೋದಾಗಲಿಲ್ಲ. ಯಾಕಂದರೆ ಸ್ವಲ್ಪ ನಾವು ಸ್ವಲ್ಪ ಮಾರ್ಕೆಟ್ಗೆ ಹೋಗೋದಿದೆ. ನಮ್ಮ ತಮ್ಮ ಬರ್ತೀನಿ ಅಂತ ಹೇಳಿದರು. ಅವ್ರದ್ದು ಸ್ವಲ್ಪ ಹೊರಗಡೆ ಕೆಲಸ ಇದೆ. ಅದು ಏನು ಕೆಲಸ ಇದೆ ಅಂಥೇಳಿ ನನಗೂ ಅಷ್ಟು ಗೊತ್ತಿಲ್ಲ. ಬನ್ನಿ ಅಂತ ಹೇಳ್ತೀನಿ ಅಂತ ಹೇಳಿದರು. ಅದಕ್ಕಾಗಿ ಈಗ ನಾನು ಅರ್ಜೆಂಟ್ ಮೇಲೆ ನಾನು chicken ಮಾಡ್ತಾಯಿದ್ದೀನಿ. ಅಂದರೆ ಇಷ್ಟು ಗ್ರೇವಿ ಮಾಡಿದ್ದೆಲ್ಲ ಮತ್ತು ಅದು ಫುಲ್ ರೆಸಿಪಿನೂ ಮಾಡ್ಬೇಕಂಥೇಳಿ ಭಾಳ ಇದು ಇತ್ತು, ತೋರಿಸ್ಬೇಕು ನಿಮ್ಮ ಜೊತೆ. ಅಂದರೆ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಇಷ್ಟು ಮಾಡಿದೆ. ನಾನು ಫ್ರೀಝರ್ನಲ್ಲಿ ಇಟ್ಟಿದ್ದೆ. ಇದು ಒಂದು ಇಪ್ಪತ್ತು ನಿಮಿಷ ಇಟ್ಟಿದ್ದೆ ನೋಡಿ ಫ್ರೆಂಡ್ಸ್. ಈ ಥರ ಮಸಾಲೆ ಎಲ್ಲ ಹತ್ಕೊಂಬಿಟ್ಟಿದೆ. ಅಂದರೆ ಈ ಥರ ಕಟ್ ಹಾಕೀನಿ. ಈಗ ನೋಡಿ ಫ್ರೆಂಡ್ಸ್, ಇದು ಲೆಗ್ ಪೀಸ್ ರೀ, ಫಸ್ಟ್ ಇದು ಹಾಕೀನಿ. ಆಮೇಲೆ ಎಲ್ಲ chicken ಪೀಸಸ್ ಹಾಕ್ಬಿಡ್ತೀನಿ. ಭಾಳ ಟೇಸ್ಟಿಯಾಗಿ ಆಗುತ್ತಾ. ಒಂದು ನೀವು ಹೇಳ್ರಿ, ಕಾಮೆಂಟ್ ಮಾಡಿ. ನಾನು ಈ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆಯಿಲ್ ಹಾಕೀನಿ, ಆನಿಯನ್ ಹಾಕೀನಿ, chicken ಇದ್ರೊಳಗೆ ಹೋಗಿದೆ. chicken ಕುಕ್ ಆಗ್ತಾ ಇದೆ, ಕುಕ್ ಆಗ್ತಾ ಇದೆ. ಕಲರ್ ನೋಡ್ರಿ ಎಷ್ಟು ಮಸ್ತ್ ಬಂದಿದೆ.
ಯವ್ವ, ಇಲ್ಲಿ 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 ಚಿಟ್ಟು ಒಟ್ಟುಂಡದ ನೋಡ್ರಿ. ಚಿಟ್ಟು.
ಈಗ ನೋಡ್ರಿ, ಆಟೋದಲ್ಲಿ ಕುಂತ್ಕೊಂಡಿವಿ. ಈಗ ನಾವು ಶಾಪಿಂಗ್ ಹೋಗ್ತಾ ಇದ್ವಿ ಪಾಟೀಲ್ ಪ್ಯಾನೆಟ್ಗೆ. ಗ್ರೋಸರಿ ಮತ್ತು ಏನು ತೊಗೊಳೋದಿದೆ ತೊಗೊತೀವಿ. ಮತ್ತು ಸ್ವಲ್ಪ ಇವತ್ತು ನಮ್ಮ ಬ್ರದರ್ ಬಂದಿದ್ರಲ್ಲ, ಮಕ್ಕಳಿಗೆ ಎಂಜಾಯ್ಮೆಂಟ್ ಆಗುತ್ತಾ, ಹೊರಗಡೆ ಹೋಗೋಣ ಅಂತ ಅಂತಂದರು. ಅವ್ರದ್ದು ಸ್ವಲ್ಪ ಕೆಲಸ ಇತ್ತು. ಈಗ ನಾವು ನಿಂತ್ಕೊಂಡಿವಿ, ಆಟೋದ ವೇಟ್ ಮಾಡ್ತಾಯಿದ್ದೀವಿ. ಆಟೋ ಸಿಂಗಲ್ ಆಟೋ ಹೋಗ್ತಾ ಇಲ್ಲ, ನಮಗೆ ಸಿಂಗಲ್ ಬೇಕಾಗಿತ್ತು ಸಪ್ರೇಟಾಗಿ. ಹಾಗಾಗಿ ಈಗ ನೋಡಿ ಫ್ರೆಂಡ್ಸ್, ಇದು ಡ್ರೆಸ್ ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ನೋಡಿದೆ. ಈಗ ಜಾರು ಮೇಡಮ್ ಮಾಮ ಏನ ಬಂದಿಲ್ಲ ಅಂತ ಹೇಳಕತ್ತಾರ. ಈಗ ನೋಡಿರಿ ಫ್ರೆಂಡ್ಸ್, ಆಟೋದಲ್ಲಿ ಕುಂತೀವಿ. ನಮ್ಮ ತಮ್ಮ ಕುಂತ್ಕೊಂಡಾರ, ನಮ್ಮ ಮಗ ಇಲ್ಲಿ ಕುಂತ್ಕೊಂಡಾನ. ಜಾರು ಮೇಡಮ್ ಅಲ್ಲಿದ್ದಾರೆ ನೋಡೋಣ, ಇಲ್ಲಿದ್ದಾರೆ ಜಾರು ಮೇಡಮ್. ಹಾಯ್ ಮಾಡಕತ್ತಾರ ಎಲ್ಲರಿಗೂ. ಈಗ ಹೋಗ್ತಾ ಇದ್ವಿ. ಇದು Gandhi Chowk L B S market ಇದು. ಈಗ ನೋಡಿ ಫ್ರೆಂಡ್ಸ್, ನಾವು ಫುಲ್ ಎಂಜಾಯ್ಮೆಂಟ್ ಎಂಜಾಯ್ಮೆಂಟ್ ಆಗಿದೆ ಮಕ್ಕಳಿಗೆ. ಈ ಥರ ಇರ್ಬೇಕ್ರಿ ಅವ್ರಿಗೆ ಹೊರಗಡೆ ಹೋಗೋದು, ಇಲ್ಲಾಂದರೆ ಒಳಗೆ ಮನೆಗೆ ಇದ್ದಿದ್ದು ಅವ್ರಿಗೆ ಒಂಥರ ಬೋರ್ ಆಗಿಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ಖುಷಿ ಕೊಡಬೇಕು ಮಕ್ಕಳಿಗೆ ಅಂಥೇಳಿ ನಮಗೂ ಆಸೆ ಆಯಿತು. ಈಗ ಹಾಗೆ ಮಕ್ ಇಲ್ಲಾಂದರೆ ಮಕ್ಳಿಗೆ ಬಿಟ್ಟು ಹೋಗ್ತಿದ್ವಿ. ಮತ್ತು ಅವರು ನಾವು ಬರ್ತೀವಿ ಅಂತಂದರು. ಮತ್ತು ಅವ್ರ ಮಾಮ ಬಿಟ್ಟಿಲ್ಲ ಅವ್ರಿಗೆ.
ಈಗ ಸಾರು ಮೇಡಮ್ ಮುಂದ್ಗಡೆ ಕುಂತ್ಕೊಂಡಾರ, ಮಗ ಮತ್ತು ಮಗಳು. ನಾನು ಹಿಂದ್ಗಡೆ ಬರ್ರಿ ಕೂತ್ಕೊಳ್ರಿ ಜಾಗ ಐತೆ ಅಂದ್ರೆ ಇಲ್ಲಿ ಬಂದಿಲ್ಲ, ಇಲ್ಲೇ ಕುಂತ್ಕೊಂಡಾರ. ಈಗ ನೋಡಿ ಫ್ರೆಂಡ್ಸ್, ಫುಲ್ ಎಂಜಾಯ್ಮೆಂಟ್, ಮ್ಯೂಸಿಕ್ ಕೇಳ್ತಾ ಇದೆ ನನ್ನ ಮಗ. ಅಂದರೆ ನಾವು ಸ್ವಲ್ಪ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ, ಬೇರೆ ಸೌಂಡ್ ಇತ್ತು ಹಾಗಾಗಿ. ಈಗ ನೋಡಿರಿ ಪಾಟೀಲ್ ಪ್ಲ್ಯಾನೆಟ್ ಬಂತು, ಹೊರ ಒಳಗಡೆ ಹೋಗೋಣ ಯಾವ ಥರ ಇದೆ ಅಂಥೇಳಿ. ನಾನು ತಮ್ಮ ಮಕ್ಕಳು ಹಸ್ಬೆಂಡ್ಗೆ ಫೋನ್ ಮಾಡಿದ್ವಿ, ನೋಡೋಣ ಬರ್ತಾರಾ ಇಲ್ಲ ಗೊತ್ತಿಲ್ಲ, ಕೆಲಸ ಇದೆ ನೀವು ಹೋಗಿ ಬಂದುಬಿಡ್ರಿ ಅಂತಂದರು. ಹಾಗಾಗಿ ನಾವೇ ಬಂದ್ವಿ.
Platin Planet Mall. Hi friends.
ಗ್ರಿಂಗ್
Platin Planet. Hi friends, Ashna family ವ್ಲಾಗ್ಗೆ welcome ರೀ. ಇವತ್ತು ನಾ ನಾವು ನಂದು ನಂದು ಮಾಮ ನಂದು ಮಾಮ ಮಾಲ್ಗೆ ಬಂದೀವ್ರಿ, ಪ್ಲಾಟಿನ್ ಪ್ಲಾನೆಟ್ಗೆ. ಮಮ್ಮಿ ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ. ಇಲ್ಲಿ ಎಷ್ಟು ಎಷ್ಟು ಶಾಪ್ಸ್ ಐತ್ರಿ, ನೀವು ನೋಡ್ಬೇಕ್ರಿ.
ಈಗ ಪಾಟೀಲ್ ಪ್ಯಾನೆಟ್ ಒಳಗೆ ಬಂದ್ವಿ. ಈಗ ಗ್ರೋಸರಿ ಇದು ಏನಾರು ಬೇಕಂಥೇಳಿ ಬಂದ್ವಿ. ಮತ್ತು ಸ್ವಲ್ಪ ಪನ್ನೀರು ತೊಗೊಳೋದಿದೆ, ಪನ್ನೀರು ಬಟರು ವೆಜಿಟೇಬಲ್ ಖಾಲಿಯಾಗಿತ್ತು, ಅದು ಸ್ವಲ್ಪ ತೊಗೊಂಡೆ. ಈಗ ಮಕ್ಕಳು ಅವರೆಲ್ಲರೂ ಫೋಟೋಶೂಟ್ ಆಗ್ತಾಯಿದೆ ಇವ್ರದ್ದು. ಜಾರು ಮೇಡಮ್ ಮಾತಾಡಿದರು ಎಷ್ಟು ಚಲೋ ಹೊತ್ನ್ಯಾಗ, ಅಂದರೆ ಮ್ಯೂಸಿಕ್ ಇತ್ತು, ಹಾಗಾಗಿ ನಾನು ಸೌಂಡ್ ಮ್ಯೂಟ್ ಮಾಡಿದೆ. ಮ್ಯೂಸಿಕ್ ಮತ್ತು ಬೇಡ ಅಂಥೇಳಿ ಅವರು ಮ್ಯೂಸಿಕ್ ಹಾಕಿದ್ರಲ್ಲ, ಹಾಗಾಗಿ ನಾನು ಆಫ್ ಮಾಡಿದೆ, ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಇದು ಕಂಟೈನರ್ಸ್ ನೋಡ್ತಾ ಇದ್ದೀನಿ ಯಾವುದು ಚಲೋ ಇದೆ ಅಂಥೇಳಿ. ಸಣ್ಣ ಇದು ಸ್ಟೀಲಿನ ಬಾಕ್ಸ್ ನನಗೆ ಇಷ್ಟ ಆಯಿತು. ಮಗಳು ನೋಡ್ರಿ ಮಾತಾಡ್ತದಾಳ ಪಾಪ, ಅಂದರೆ ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ, ಮ್ಯೂಸಿಕ್ ಬಂದಿತ್ತಲ್ಲ ಹಾಗಾಗಿ. ಈಗ ಇದು ನೋಡ್ರಿ ಫ್ರೆಂಡ್ಸ್ ಸ್ಟೀಲಿಂದು, ಇದೊಂದು ಕಡಾಯಿ ತುಂಬ ಇಷ್ಟ ಆಯಿತು. ಕಡಾಯಿ ಮತ್ತಿದು ಬಕೆಟ್, ಇದು ರೆಸಿಪಿಗೆ ಏನಾರ ಮಾಡಿದರೆ ಬೇಕಂಥೇಳಿ ನೋಡ್ತಾ ಇದ್ದೆ, ತುಂಬ ಇಷ್ಟ ಅದು. ಮಗಳು ನೋಡ್ರಿ ಫ್ರೆಂಡ್ಸ್ ತೋರಿಸಿದ್ಲು ನಿಮಗೆ. ಇದು ಬಾಕ್ಸ್ ಬೇಕಂತಾಳ, ಅಂದರೆ ಸಪ್ರೇಟ್ ಇದೆ ಬೇಡ, ಎರಡಿದ್ರೆ ತೊಗೊಂಬಿಡೋಣ, ಒಂದೇ ಇದೆ ಬೇಡ ಅಂತಂದೆ. ಯಾಕಂದರೆ ಮೊದಲೇ ಟಿಫಿನ್ ಬಾಕ್ಸ್ ಇದಾವೆ ಮಕ್ಕಳದು, ಹಾಗಾಗಿ ನೆಕ್ಸ್ಟ್ ಮತ್ತೆ ಏನಾರು ಬೇಕಂದರೆ ತಗೋ ಅಂತ ಅಂದೆ ನಾನು. ಈಗ ಇದು ಮಗ್ಗು ನೋಡ್ತಾ ಇದ್ದಾಳೆ, ಏನು ಮಾಡ್ತಾಳೆ ಏನು ಗೊತ್ತಿಲ್ಲ, ಸ್ಟವ್ ನೋಡ್ತಾ ಇದ್ದಾಳೆ. ಈಗ ಲಿಪ್ಸ್ಟಿಕ್ ಲ್ಯಾಕ್ಮಿದು ರೀ ಲಿಪ್ಸ್ಟಿಕ್.
ನೋಡೋಣ. ಕಲರ್ ನನಗೆ ಇದು ಇಷ್ಟ ಆಗಿಲ್ಲ, ನೋಡಿದೆ, ಬಟ್ ಕಲರ್ ಅಷ್ಟು ಸರಿ ಇಲ್ಲ. ತೋರಿಸ್ತೀನಿ ತಡ್ರಿ ಫ್ರೆಂಡ್ಸ್. ನೋಡಿರಿ, ಈ ಕಲರ್ ಈ ಥರ ಇದೆ ಕಲರ್. ಈ ಕಡೆ ಚಾಕ್ಲೇಟೇನೂ ಇಲ್ಲ, ಈ ಕಡೆ ಪಿಂಕ್ ಕಲರೂ ಇಲ್ಲ. ಮತ್ತು ಕ್ಲಿಪ್ಪು ಮಗಳಿಗೆ ಇದು ಫುಲ್ ಇಷ್ಟ ಆಯಿತು ಮಗಳಿಗೆ ಮತ್ತು ನನಗೆ. ಇದು ನೋಡಿರಿ friends, beauty products, earrings, clips ಎಲ್ಲ ಥರ ಇದಾವೆ. ಅದೇ ಅಂದರೆ ಈ ಥರ ಇಟ್ಟಿದ್ದಿಲ್ಲ, ಇದು ನೀವು ಮಾಡ್ಯಾರ ಇದು ಸರಿ. ಸ್ಟೇಷ್ನರಿ ಇದ್ದಿಲ್ಲ ಒಟ್ಟು. ಇದೇ ಫಸ್ಟ್ ಟೈಮ್ ನಾವು ನೋಡಿದ್ದು ಇಲ್ಲಿ. ಈಗ ನೋಡಿರಿ ಫ್ರೆಂಡ್ಸ್, ಈಗ ನಾನು ಸ್ವೀಟ್ ಕಾರ್ನ್ ತೊಗೊಂಡೆ. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಇದು ಒಂದು ಪ್ಯಾಕೆಟ್. ಮತ್ತು ಕಲ್ಲಂಗಡಿ ಹಣ್ಣು, ವಾಟರ್ ಮೆಲನ್, ವೆಜಿಟೇಬಲ್ ಎಷ್ಟು ಫ್ರೆಶ್ ಆಗಿದೆ ನೋಡಿರಿ ಫ್ರೆಂಡ್ಸ್. ಎಲ್ಲ ರೇಟ್ ಹಾಕಿದ್ದಾರೆ. ಕ್ಯಾಪ್ಸಿಕಮ್, ನಮ್ಗೆ ಏನೇನು ಬೇಕು ವೆಜಿಟೇಬಲ್ ನಾವು ತೊಗೊಂಡಿವಿ. ಸ್ವಲ್ಪ ಫ್ರೂಟ್ಸು, ಸ್ವಲ್ಪ ವೆಜಿಟೇಬಲ್ಸ್. ಈಗ ನೋಡಿರಿ, ಗೋಬಿ ಅದು ಏನು ತೊಗೊಂಡಿಲ್ಲ, ಮೊದಲೇ ತೊಗೊಂಬಂದಿದ್ದು ನಾನು ಮಾರ್ಕೆಟ್ನಲ್ಲಿ ತೋರಿಸ್ತೀನಿ ನಿಮಗೆ ನಿನ್ನೆ ಬ್ಲಾಗ್ನಲ್ಲಿ. ಈಗ ಪನ್ನೀರ್ ನೋಡ್ತಾ ಇದ್ದೀನಿ. ಇಂಥದ್ದೇ ಒಂದು ಪ್ಯಾಕೆಟ್ ಮನೆಯಾಗಿದೆ, ಇನ್ನೂ ಒಂದು ಪ್ಯಾಕೆಟ್ ನಂಗೆ ಬೇಕಾಗಿತ್ತು, ಈಗ ತೊಗೊತಾ ಇದ್ದೀನಿ. ಅದೇ ನೋಡಿದೆ ಯಾವುದು ಚಲೋ ಇದೆ ನೋಡೋಣ ಅಂಥೇಳಿ. ದೊಡ್ಡ ಪ್ಯಾಕೆಟ್ ನೋಡಿದ್ವಿ ಅಂದರೆ ಇದ್ದಿಲ್ಲ, ಚಿಕ್ಕ ಪ್ಯಾಕೆಟ್ಸ್ ಇದ್ದು. ಇದು ಆಶೀರ್ವಾದ, ಇದು ಚಪಾತಿದ್ರು, ಇದು ಆಶೀರ್ವಾದ್ ರೆಡಿನ ಸಿಗ್ತಾವಂತೆ, ಹತ್ತಿರ್ತಾವಂತೆ ಫ್ರೆಂಡ್ಸ್. ಇದು ಸೆವೆಂಟಿ ಏಯ್ಟ್ ರುಪೀಸ್ ಪ್ಯಾಕೆಟ್. ಹಸಿಮೆಣಸಿನ್ಕಾಯಿ, ಪೊಟ್ಯಾಟೊ ನೋಡಕತ್ತ, ಬೇಬಿ ಪೊಟ್ಯಾಟೊ. ಮಗಳದು ನಾಟಕ ನೋಡ್ರಿ. ಎಲ್ಲ ಗ್ರೋಸರಿ ಶಾಪಿಂಗ್ ಆಯಿತು, ಹೊರಗಡೆ ಬಂದ್ವಿ. ನಮ್ಮ ತಮ್ಮ ಮಗ ಎಲ್ಲ ಹೊರಗಡೆ ಹೋಗ್ಬಿಟ್ಟಾರೆ, ಅವರು ಒಳಗಡೆ ಇದ್ದು ಇದ್ರಂತೆ. ಹಾಗಾಗಿ ಅವ್ರಿಗೆ ಕಾಲ್ ಮಾಡಿದ್ವಿ, ಬರ್ತೀನಂತಂದ್ರೆ ಅದೇ ವೇಟ್ ಮಾಡ್ತಾಯಿದ್ವಿ. ಬಂದ ತಕ್ಷಣವೇ ಮತ್ತೆ ಎಲ್ಲಿ ಹೋಗ್ತೀವಿ ನೋಡಿರಿ ಫ್ರೆಂಡ್ಸ್. ಅದೇ ವೇಟ್ ಮಾಡ್ತಾಯಿದ್ದೀನಿ ನಾನು ಮತ್ತು ನನ್ನ ಮಗಳು. ಮತ್ತೆ ಹೊರಗಡೆ ಬಂದ್ವಿ, ಇಲ್ಲಿ ಬಂದಾರ ಅಂಥೇಳಿ ಒಳಗಡೆ ಇದ್ವು ಅವರು. ಈಗ ಹೋಟೆಲ್ ಕರ್ಕೊಂಬಂದರು ನಮ್ಮ ತಮ್ಮ. ಈಗ ಸ್ನ್ಯಾಕ್ಸ್ ಬೇಕಂತೆ ಮಕ್ಕಳಿಗೆ, ಸ್ನ್ಯಾಕ್ಸ್ ಕೇಳಿದರು. ಈಗ ನೋಡಿ ಫ್ರೆಂಡ್ಸ್, ಅವ್ರಿಗೆ ಏನು ಸ್ನ್ಯಾಕ್ಸ್ ತಿಂತಾರೆ ನೋಡೋಣ. ಹೋಟೆಲ್ಗೆ ಬಂದು ತುಂಬ ಖುಷಿಯಾಯಿತು ಎಲ್ಲರಿಗೂ. ಈಗ ನೋಡಿ ಫ್ರೆಂಡ್ಸ್, ಪ್ಲೇಸ್ ನೋಡ್ತಾ ಇದ್ದೀವಿ ಎಲ್ಲಿ ಕೂಡಬೇಕಂಥೇಳಿ. ಅವರು ಇಲ್ಲಿ ಬರ್ರಿ ಸರ್ ಅಂಥೇಳಿ ಇಲ್ಲಿ ಕರ್ಕೊಂಡು ಹೋದ್ರು ನಮ್ಗೆ. ಬಟ್ ಅಲ್ಲಿ ಕುಂತ್ಕೊಂಡಿದ್ವಿ, ನಮ್ಗೆ ಲೈಕ್ ಆಗಲಿಲ್ಲ, ಪ್ಲೇಸ್ ಆಗಲ್ಲ ಬೇಡ ಅಂಥೇಳಿ ಸ್ವಲ್ಪ ಕುಂತು ಮತ್ತೆ ಬೇಡ ಅಂಥೇಳಿ ಈಗ ನೋಡಿ ಫ್ರೆಂಡ್ಸ್ ಮತ್ತೆ ಬೇರೆ ಕಡೆ ಹೋಗ್ತಾಯಿದ್ವಿ. ಇಷ್ಟ ಆಗಿಲ್ಲ ನಮ್ಗೆ ಕುಂತು ಇಲ್ಲಿ, ಮತ್ತೆ ಪ್ಲೇಸ್ ಚೇಂಜ್ ಮಾಡಿದ್ವಿ ನಾವು.
ಈಗ ನೋಡಿ ಫ್ರೆಂಡ್ಸ್, ಏನು ಬೇಕಂತ ಹೇಳಿ ನೋಡ್ತಾ ಇದ್ವಿ. ಹೋಟೆಲ್ ಅಂತೂ ಸೂಪರಾಗಿ ಇತ್ತು. ಮತ್ತು ಅಲ್ಲಿ ಬೇಡ ಅಂತ ಹೇಳಿ ಈ ಕಡೆ ಸೈಡ್ ಬಂದ್ವಿ ನಾವು. ಭಾಳ ಕೂಡೋಕ್ಕೆ ಸ್ವಲ್ಪ ಅನ್ಕಂಫರ್ಟೇಬಲ್ ಆಗ್ತಾಯಿತ್ತು, ಹಾಗಾಗಿ ಈ ಕಡೆ ಸೈಡ್ ಬಂದ್ವಿ. ಈಗ ನೋಡಿ friends, gobi sixty five finger chips ಮತ್ತು ಐಸ್ ಕ್ರೀಮ್ ಆರ್ಡ್ರ್ ಮಾಡಿದ್ದು, ಫ್ರೂಟ್ಸ್ ಐಸ್ ಕ್ರೀಮ್ ರೀ. ಈಗ ಎಂಜಾಯ್ ಮಾಡ್ತಾಯಿದ್ದಾರೆ. ಬರ್ರಿ ಫ್ರೆಂಡ್ಸ್, ನೀವು ಎಲ್ಲರೂ ನಮ್ಮ ಜೊತೆ ಎಂಜಾಯ್ ಮಾಡೋಕ್ಕೆ. ಇವತ್ತಿನ ಚಿಕ್ಕ blog ಇಷ್ಟ ಆಗಿತ್ತೆ ಅಂಥೇಳಿ ಅಂದ್ಕೊಂಡೀನಿ. ನೋಡಿ ಫ್ರೆಂಡ್ಸ್, ಇದು ice cream, fruits ice cream, ಗಡ್ಬಡ್ ice cream ಅಂತಾರಲ್ಲ ಅದೇ ರೀ ಇದು. ಅಂದರೆ ಭಾಳ ಕೋಲ್ಡ್ ಇತ್ತು, ಮಕ್ಳಿಗೆ ಅಷ್ಟೇ ತೊಗೊಂಡಿವಿ, ನಾವು ತೊಗೊಂಡಿಲ್ಲ. ನಂದು ಸ್ವಲ್ಪ ಹಲ್ಲು ನೋವು ಇದೆ, ಹಾಗಾಗಿ ನಾನು ಐಸ್ ಕ್ರೀಮ್ ಈಗ ಬಿಟ್ಟೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ನಾವು ಮಾರ್ಕೆಟ್ ಹೋಗಿದ್ವಿ, ಮತ್ತು ಶಾಪಿಂಗ್ ಮಾಡಿದ್ವಿ, ಮತ್ತು ಇದು ಪಾರ್ಟಿ ಪ್ಲ್ಯಾನ್ಗೆ ಹೋಗಿದ್ವಿ. ನಮ್ಮ ಬ್ರದರ್ ಬಂದಿದ್ರಲ್ಲ, ಹಾಗೆ ಹೋಗಿ ಬರೋಣ ಅಕ್ಕ ಅಂತ ಹೇಳಿದ್ರು. ಅವ್ರು ಬಂದರೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀವಿ ನಾವು. ಮತ್ತು ಈಗ ನೋಡಿ ಫ್ರೆಂಡ್ಸ್, ನಾವು ಹಸ್ಬೆಂಡ್ಗೆ ಕಾಲ್ ಮಾಡಿದ್ವಿ ಬರ್ರಿ ಅಂತ ಹೇಳಿ, ಅವರು ಬಂದಿಲ್ಲ. ಹಾಗಾಗಿ ನಾವೇ ಹೋಗಿ ಬಂದ್ವಿ. ಮತ್ತು ಮಕ್ಳಿಗೆ ಸ್ವಲ್ಪ ಎಲ್ಲರೂ ಹೋಗ್ಬೇಕಂದ್ರೆ ಭಾಳ ಅವ್ರಿಗೆ ಖುಷಿ ಆಗುತ್ತೆ, ಹಾಗೆ ಅವ್ರಿಗೂ ಸ್ವಲ್ಪ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಕರ್ಕೊಂಡು ಹೋಗಿದ್ವಿ. ಮತ್ತು ನಾನು ಇವತ್ತು ನಾನು ಅಡುಗೆ ಮಾಡಿದ್ದು chicken ರೆಸಿಪಿ ನಾನು ಶೇರ್ ಮಾಡಿದ್ದು ನಿಮ್ಮ ಜೊತೆ. ಅಂದರೆ ಫುಲ್ ರೆಸಿಪಿ ನಾನು ತೋರಿಸೋದಾಗಲಿಲ್ಲ, ಯಾಕಂದರೆ ಅರ್ಜೆಂಟ್ ಇತ್ತಲ್ಲ, ಹಾಗಾಗಿ ಹೋಗ್ಬಿಟ್ಟು ನಾವು. ಮತ್ತು ನಾನು ಪನ್ನೀರ್ ಇವತ್ತು ಮಾಡ್ಬೇಕಂತ ಹೇಳಿ ಅಂದ್ಕೊಂಡಿದ್ದೆ, ಬಟ್ ಇವತ್ತು ಆಗಲಿಲ್ಲ ನಂಗೆ ಮಾಡೋಕೆ. ನೋಡೋಣ, ನಾಳೆ ಇಲ್ಲಾಂದರೆ ನಾಡ್ದು ನಿಮಗೆ ರೆಸಿಪಿ ಸಿಗುತ್ತಾ, ಅದು ಇವತ್ತು ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಬಟ್ ಒಂದೇ ಪ್ಯಾಕೆಟ್ ಇತ್ತು, ಮತ್ತು ಇನ್ನೊಂದು ಪ್ಯಾಕೆಟ್ ಇದ್ದರೆ ಎಲ್ಲರಿಗೂ ಆಗುತ್ತಾ, ಸ್ವಲ್ಪ ಮಾಡಿ ಆಗಲ್ಲ ಅಂಥೇಳಿ ನಾನು ಅದು ರೆಸಿಪಿ ನಾನು ಇವತ್ತು ನಾನು ಶೇರ್ ಮಾಡಿಲ್ಲ. ಹಾಗೆ ನಾನು chicken ಮಾಡಿದ್ದೆಲ್ಲ ಅದೇ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಬೇಕಂತ ಹೇಳಿ ಶೇರ್ ಮಾಡಿದೆ. ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಅನ್ಕೊತೀನಿ. ಅಂದರೆ ಫುಲ್ ರೆಸಿಪಿ ತೋರಿಸಿಲ್ಲ, ಫುಲ್ ರೆಸಿಪಿ ತೋರಿಸ್ಬೇಕಂದ್ರೆ ಟೈಮೇ ಇದ್ದಿಲ್ಲ ನಂಗೆ, ಹಾಗಾಗಿ ಹೊರಗಡೆ ಸ್ವಲ್ಪ ಹೋಗೋದಿತ್ತಲ್ಲ, ಹಾಗಾಗಿ ಎಷ್ಟಾಗುತ್ತೆ ಅಷ್ಟೇ ನಾನು ಶೇರ್ ಮಾಡ್ಕೊಂಡು ನಿಮ್ಮ ಜೊತೆ. ಓಕೆ ಫ್ರೆಂಡ್ಸ್, ಮತ್ತೆ ಇಂಥದ್ದೇ ಒಳ್ಳೆ ಬ್ಲಾಗ್ನಲ್ಲಿ ಸಿಗೋಣ. ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಅನ್ಕೊತೀನಿ. ಇವತ್ತಿನ ಎಂಜಾಯ್ಮೆಂಟ್ blog, shopping blog ಮತ್ತು ಇವತ್ತಿನ ನಂದು ಡೈಲಿ ರುಟೀನ್ blog ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ channel ಗೆ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ. ಬಾಯ್.